ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ಈಗಾಗಲೇ kantara ಸಿನಿಮಾ ನೋಡಿದೀರಾ ಅನ್ಕೋತಾ ಇದ್ದೀನಿ. ನೋಡದೇ ಇರೋರು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಕೊಂಡು kantara ಸಿನಿಮಾಗೆ ಹೋಗಿ. ನಿಮ್ಗೆ kantara ಸಿನಿಮಾ ಇಷ್ಟ ಆಗೋದಕ್ಕಿಂತ ಡಬಲ್ ಆಗಿ ಇಷ್ಟ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಏನೆಲ್ಲ ತಿಳಿಸ್ಕೊಡಲಿದ್ದೇನೆ ಅಂದ್ರೆ, kantara ಸಿನಿಮಾದಲ್ಲಿ ಬರುವಂತ ಪಂಜುರ್ಲಿ ದೈವದ ಹಿನ್ನೆಲೆ ಏನು, ಗುಳಿಗ ದೈವದ ಹಿನ್ನೆಲೆ ಏನು, ಶಿವನ ಗಣಗಳು ಅಂದ್ರೆ ಏನು ಅಂದ್ಬಿಟ್ಟು ಸಂಪೂರ್ಣವಾದಂಥ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ. ನಿಮ್ಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಗುಳಿಗ ದೇವರು ಯಾರು, ಗುಳಿಗ ದೇವರ ಹಿನ್ನೆಲೆ ಏನು ಅಂತ ನಿಮ್ಗೆ ತಿಳಿಸೋದಾದ್ರೆ, ಪಾರ್ವತಿ ದೇವಿಯು ಶಿವನಿಗೆ ಬೂದಿ ತಗೊಂಡೋಗಿ ಕೊಡ್ತಾರಂತೆ. ಆ ಬೂದಿಯಲ್ಲಿ ಒಂದು ಗುಳಿಕ ಕಲ್ಲು ಇರ್ತದಂತೆ. ಆ ಒಂದು ಗುಳಿಕ ಕಲ್ಲನ್ನ ಶಿವದೇವರು ಭೂಮಿ ಮೇಲೆಗೆ ಎಸೆದಾಕ್ತಾರಂತೆ. ಭೂಮಿ ಮೇಲೆಗೆ ಬಿಸಾಕ್ದಂತಹ ಗುಳಿಕ ಕಲ್ಲು ಜೀವವನ್ನು ಪಡೆದುಕೊಂಡು ಅತಿ ಭಯಂಕರವಾದಂತಹ ವಿಧ್ವಂಸವನ್ನು ಸೃಷ್ಟಿ ಮಾಡ್ತಾ ಇರ್ತದೆ ಭೂಮಿ ಮೇಲೆ. ಆ ಒಂದು ಸಂದರ್ಭದಲ್ಲಿ ವಿಷ್ಣು ದೇವರು ಪ್ರತ್ಯಕ್ಷವಾಗ್ಬಿಟ್ಟು ಗುಳಿಕ ಕಲ್ಲಿಗೆ ಒಂದು ಶಾಪವನ್ನ ನೀಡ್ತಾರೆ. ಆ ಶಾಪ ಏನಪ್ಪಾ ಅಂದ್ರೆ, ನೀನು ನೀಲಾವುಲ ಸಂಖ್ಯೆಯ ಹೊಟ್ಟೆಯಲ್ಲಿ ಜನ್ಮಿಸು ಅಂದ್ಬಿಟ್ಟು ಗುಳಿಕ ಕಲ್ಲಿಗೆ ಹೇಳ್ತಾರೆ. ಆದರೆ ಗುಳಿಕ ಕಲ್ಲಿನ ವಿಸ್ಫೋಟಕ ಸ್ವಭಾವದಿಂದ ಒಂಬತ್ತನೇ ತಿಂಗಳಲ್ಲಿ ತಾಯಿ ಗರ್ಭವನ್ನೇ ಸೀಳ್ಕೊಂಡು ಗುಳಿಕ ಕಲ್ಲು ಆಚೆ ಬಂದು ಭೂಮಿ ಮೇಲೆ ಇದ್ದಂತ ಎಲ್ಲ ಜಲಚರಗಳನ್ನ ಏನು ಕಣ್ಣಿಗೆ ಸಿಕ್ಕಿದ್ರೆ ಅದನ್ನೆಲ್ಲ ತಿನ್ಕೊಂಡು ವಿಧ್ವಂಸ ಸೃಷ್ಟಿ ಮಾಡ್ಕೊಂಡು ಭೂಮಿ ಮೇಲಿದ್ದಂತ ಏನೇ ಪ್ರಾಣಿಗಳನ್ನ ಪಕ್ಷಿಗಳನ್ನ ಏನೇ ತಿಂದ್ರು ಸಹ ಗುಳಿಕ ಕಲ್ಲಿನ ಹಸಿವು ನೀ ನೀರೋದಿಲ್ಲ. ಕಣ್ಣಿಗೆ ಕಾಣಿಸಿದನ್ನೆಲ್ಲ ತಿನ್ಕೊಂಡು ವಿಧ್ವಂಸ ಸೃಷ್ಟಿ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಆಗ ಮತ್ತೆ ಪ್ರತ್ಯಕ್ಷವಾದಂತಹ ವಿಷ್ಣು ದೇವರು ವಿಷ್ಣು ದೇವರ ಕಿರುಬೆರಳನ್ನು ನೀಡ್ತಾರೆ ಏನು ಗುಳಿಕ ಕಲ್ಲಿಗೆ. ಆಗಕ್ಕೆ ವಿಷ್ಣು ದೇವರ ಕಿರುಬೆರಳನ್ನು ತಿಂದಂತಹ ಗುಳಿಕ ಕಲ್ಲು ತನ್ನ ಹಸಿವನ್ನ ನೀಗಿಸಿಕೊಂಡು ಆಗ ಸ್ವಲ್ಪ ಶಾಂತವಾಗ್ತದೆ. ಗುಳಿಕ ಕಲ್ಲಿನ ಈ ವಿಧ್ವಂಸಕ ಸ್ವಭಾವವನ್ನು ನೋಡಿದಂತ ವಿಷ್ಣು ದೇವರು ಅದಕ್ಕೆ ದೈವ ಶಕ್ತಿಯನ್ನು ನೀಡಿ ಗುಳಿಗ ಎಂದು ಹೆಸರಿಟ್ಟು ಪಂಜುರ್ಲಿ ಜೊತೆ ಕ್ಷೇತ್ರ ಪಾಲಕನಾಗಿ ಭೂಮಿ ಮೇಲೆ ಇರು ಅಂದ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ಅಸಲಿಗೆ ಪಂಜುರ್ಲಿ ದೈವವ್ಯಾರು, ಪಂಜುರ್ಲಿ ದೈವದ ಹಿನ್ನೆಲೆ ಏನು ಅಂತ ನಾವು ನೋಡೋದಾದ್ರೆ, ಏನು ಗ್ರಾಮ ದೇವತೆಗಳಂತ ಪೂಜೆ ಮಾಡ್ತವೆ, ಅದೇ ರೀತಿಯಲ್ಲಿ ತುಳುನಾಡಿನಲ್ಲಿ ಗ್ರಾಮದ ರಕ್ಷಕರಾಗಿ ಗ್ರಾಮ ದೇವತೆಯಾಗಿ ಪಂಜುರ್ಲಿ ದೈವವನ್ನ ಪೂಜೆ ಮಾಡ್ತಾರೆ. ಪಂಜುರ್ಲಿ ದೈವದ ಹಿನ್ನೆಲೆ ಏನು ಅಂದ್ರೆ, ಸಾವಿರಾರು ವರ್ಷಗಳ ಹಿಂದೆ ಒಂದು ಕಾಡಿನಲ್ಲಿ ಎರಡು ವರಾಹಗಳಿರ್ತದೆ. ವರಾಹಗಳಂದ್ರೆ ಹಂದಿಗಳು. ಇದು ದೇವರ ವಿಚಾರವಾಗಿರೋದ್ರಿಂದ ನಾನು ಹಂದಿಗಳು ಅಂತ ಉಪಯೋಗಿಸ್ತಾ ಇಲ್ಲ, ವರಾಹ ಅಂತ ಉಪಯೋಗಿಸ್ತಾ ಇದ್ದೀನಿ. ಆ ಎರಡು ವರಾಹಗಳಿಗೆ ನಾಲ್ಕು ಮಕ್ಕಳಿರ್ತದೆ. ಆ ನಾಲ್ಕು ವರಾಹಗಳ ಮಕ್ಕಳಲ್ಲಿ ಒಂದು ವರಾಹವು ತಪ್ಪಿ ಹೋಗ್ತದೆ. ತಪ್ಪಿ ಹೋದಂತಹ ವರಾಹವು ಪಾರ್ವತಿ ದೇವಿಗೆ ಸಿಗ್ತದೆ. ಪಾರ್ವತಿ ದೇವಿ ಆ ವರಾಹವನ್ನು ತೆಗೆದುಕೊಂಡು ಕೈಲಾಸಕ್ಕೆ ತೆರಳುತ್ತಾರೆ. ಕೈಲಾಸದಲ್ಲಿ ಆ ವರಾಹವನ್ನು ಪಾರ್ವತಿ ದೇವಿಯು ಬೆಳೆಸ್ತಾರೆ. ಬೆಳೆದು ದೊಡ್ಡದಾದಂತಹ ಈ ವರಾಹವು ಒಂದು ದಿನ ಏನ್ ಮಾಡ್ತದೆ ಅಂದ್ರೆ, ಶಿವದೇವರು ಬೆಳೆಸಿದಂತಹ ಒಂದು ತೋಟದಲ್ಲಿ ಹೋಗ್ಬಿಟ್ಟು ತೋಟದ ಬೆಳೆಯನ್ನೆಲ್ಲವನ್ನು ನಾಶ ಮಾಡ್ತದೆ. ಇದರಿಂದ ಸಿಟ್ಟುಗೊಂಡಂತಹ ಶಿವನು ಏನ್ ಮಾಡ್ತಾನೆ ಅಂದ್ರೆ ವರಾಹವನ್ನು ಸಾಯಿಸ್ಬಿಡ್ತಾರೆ. ನಂತರ ಅಲ್ಲಿಗೆ ಬಂದಂತ ಪಾರ್ವತಿ ದೇವಿಯು ಸತ್ತಂತ ವರಾಹವನ್ನು ನೋಡ್ಬಿಟ್ಟು ತುಂಬಾನೇ ನೋವು ಪಡ್ತಾ ಇರ್ತಾರೆ. ಇದನ್ನ ಗಮನಿಸಿದಂತ ಶಿವದೇವರು ಪಾರ್ವತಿ ದೇವಿಯ ನೋವನ್ನು ಕಡಿಮೆ ಮಾಡಲು ಸತ್ತಂತ ವರಾಹವನ್ನು ಮತ್ತೆ ಬದುಕಿಸಿ ಆ ವರಾಹಕ್ಕೆ ದೈವ ಶಕ್ತಿಯನ್ನು ನೀಡಿ, ನೀನೇನು ಬೆಳೆದಂತಹ ಬೆಳೆನ ನಾಶ ಮಾಡದೆ ಭೂಲೋಕಕ್ಕೆ ನೀನು ದೈವವಾಗಿ ತೆರಳಿ ಭೂಲೋಕದಲ್ಲಿ ಏನು ಮಾನವರು ಬೆಳೆದಂತೆ ಬೆಳೆಗೆ ನೀನೇ ಸಂರಕ್ಷಕನಾಗಿ ಇರಬೇಕು, ಜನರಿಗೆ ಗ್ರಾಮ ದೇವತೆಯಾಗಿ ಅಲ್ಲಿನ ಬೆಳೆಗಳಿಗೆ ರಕ್ಷಕನಾಗಿ ನೀನು ಭೂಲೋಕದಲ್ಲಿ ಇರಬೇಕು ಅಂದ್ಬಿಟ್ಟು ತುಳುನಾಡಿಗೆ ಕಳಿಸ್ಕೊಡ್ತಾರೆ. ಇದು ಪಂಜುರ್ಲಿ ದೈವದ ಹಿನ್ನೆಲೆ. ಅಂಡ್ kantara ಸಿನಿಮಾದಲ್ಲಿ ನೀವು ಭೂತಕೋಲದ ಬಗ್ಗೆ ನೋಡಿದಿರ. ಯಾರೀ ಭೂತ ದೇವತೆಗಳು, ಅವರ ಶಕ್ತಿ ಏನು ಅಂದ್ಬಿಟ್ಟು ಈಗ ತಿಳಿದುಕೊಳ್ಳೋಣ ನಾವು. ಎಲ್ಲ ಭೂತಕೋಲಗಳು ಶಿವನ ಕಣಗಳು ಅಂತ ಹೇಳ್ತಾರೆ. ಶಿವನ ಕಣಗಳು ಅಂದ್ರೆ ಶಿವನ ಶಕ್ತಿಯನ್ನೇ ಪಡೆದಂತಹ ದೈವತೆಗಳು ಅಂತ ಹೇಳ್ತಾರೆ. ಈಗ ಈಗಾಗ್ಲೇ ನೀವು ಪಂಜುರ್ಲಿ ದೈವದ ಬಗ್ಗೆ ನಾನು ಹೇಳಿದ್ದನ್ನ ಅರ್ಥ ಮಾಡ್ಕೊಂಡಿದ್ದೀರ. ಪಂಜುರ್ಲಿ ದೈವ ಅನ್ನೋದು ಸಿರಿ ಸಂಪತ್ತನ್ನ ಕಾಪಾಡೋದು, ಊರಿನ ನೀರು ಭೂಮಿ ಜನರನ್ನ ಕಾಪಾಡುವಂತ ದೈವ. ನಂತರದಲ್ಲಿ ಬರುವಂತಹ ದೇವರು ಮಹಿಸಂಡೆಯ. ಮಹಿಸಂಡೆಯ ಅಂದ್ರೆ ಕೋಣದ ರೂಪದಲ್ಲಿ ಇರುವಂತಹ ದೇವತೆ. ಇದು ವನ ದೇವತೆ. ಇದು ಜನರ ಮಧ್ಯೆನ ಒಗ್ಗಟ್ಟಿನ ಕಾಪಾಡ್ತದೆ. ಇನ್ನೊಂದು ಭೂತಕೋಲ ಅಂದ್ರೆ ಅದು ಹುಲ್ಲೇಯ. ಹುಲ್ಲೇಯ ಅಂದರೆ ಹುಲಿ ರೂಪದಲ್ಲಿರುವಂತಹ ದೇವರು. ಇದರ ಕರ್ತವ್ಯವೇನು ಅಂದ್ರೆ ಅಧರ್ಮವನ್ನು ಅಂತ್ಯಗೊಳಿಸೋದು, ದುಷ್ಟ ಶಕ್ತಿಯನ್ನ ಸಂಹರಿಸಿ ಧರ್ಮ ಸಂಸ್ಥಾಪನೆ ಮಾಡೋದು ಹುಲ್ಲೆಯ ಅಂದ್ರೆ ಹುಲಿಯ ರೂಪದಲ್ಲಿರುವಂತಹ ದೇವರ ಕರ್ತವ್ಯವಾಗಿರ್ತದೆ. ಗುಳಿಗ ಇದು ಒಂದು ರಾಕ್ಷಸ ಗಣ. ಇದರ ಕರ್ತವ್ಯವೇನಂದ್ರೆ ಪಂಜುರ್ಲಿ ಆಗಿರ್ಬೋದು, ಮಹಿಸಂಡೆಯ ಆಗಿರ್ಬೋದು, ಹುಲ್ಲೆಯ ಆಗಿರ್ಬೋದು, ಶಿವಗಣಗಳು ಪಾಲಿಸುವಂತ ಸ್ಥಳ ಅಥವಾ ಕ್ಷೇತ್ರಕ್ಕೆ ಯಾರಾದರೂ ಬಂದರೆ ಅಥವಾ ಆ ಒಂದು ಕ್ಷೇತ್ರದಲ್ಲಿ ಯಾರಾದರೂ ಅಧರ್ಮವನ್ನು ಮಾಡಿದ್ರೆ ಅಂತವ್ರನ್ನ ಶಿಕ್ಷೆ ಮಾಡೋದು ಗುಳಿಗನ ಕರ್ತವ್ಯವಾಗಿರ್ತದೆ. ಗುಳಿಗ ದೇವರಿಗೆ ಒಬ್ಬ ತಂಗಿ ಮತ್ತು ಒಬ್ಬ ತಮ್ಮನಿದ್ದಾರೆ. ತಂಗಿ ಬಂದ್ಬಿಟ್ಟು ಚಾಮುಂಡಿ. kantara ಚಾಪ್ಟರ್ ಒನ್ ಅಲ್ಲಿ ನಿಮ್ಗೆ ಏನ್ ಕೊನೆಯಲ್ಲಿ ಕಾಣಸಿಗ್ತದೆ ಚಾಮುಂಡಿ ದೇವರು, ಅದು ಗುಳಿಗ ದೇವರ ತಂಗಿ. ಅಂಡ್ ಸೋದರನು ಇದ್ದಾನೆ. ಸೋದರನ ಹೆಸರು ಬಂದ್ಬಿಟ್ಟು ಜಟ್ಟಿಗ ಅಂದ್ಬಿಟ್ಟು. ಗುಳಿಗ ದೇವರನ್ನ ಹಲವಾರು ರೀತಿಯಲ್ಲಿ ಪೂಜಿಸ್ತಾರೆ ಮತ್ತು ಭೂತಕೋಲವನ್ನು ನಡೆಸ್ತಾರೆ. ಅದು ಯಾವ್ಯಾವ ವಿಧಾನಗಳು ಅಂದ್ರೆ ರಾಹು ಗುಳಿಗ, ಅಗ್ನಿ ಗುಳಿಗ, ಮತ್ತೆ ರಕ್ತ ಗುಳಿಗ, ಮತ್ತೆ ಮಂತ್ರ ಗುಳಿಗ ಅಂದ್ಬಿಟ್ಟು ಮುಂತಾದಂತ ರೀತಿಯಲ್ಲಿ ಗುಳಿಗ ದೇವರನ್ನ ಏನ್ ಭೂತಕೋಲ ಕಟ್ಟಿ ಪೂಜೆ ಮಾಡೋದು ವಾಡಿಕೆಯಲ್ಲಿ ಇದೆ ತುಳುನಾಡಿನ ಕಡೆ. ಇವತ್ತಿನ ವಿಡಿಯೋದಲ್ಲಿ ನಾನು ಕೊನೆಯದಾಗಿ ಹೇಳೋದಕ್ಕೆ ಹೊರಟಿರೋದು ಬೊರ್ಮೆ ಅಥವಾ ಬೊರ್ಮೇರು ದೇವರ ಬಗ್ಗೆ. ಬರ್ಮೇರು ಅಂದರೆ ಆದಿ ದೇವರು ಎಂದರ್ಥ. ಈ ಬರ್ಮೇರು ಆದಿ ದೇವರೇನಿದ್ದಾರೆ, ಇವರು ಕುದುರೆ ಮೇಲೆ ಡಾಲ್ ಹಿಡಿದುಕೊಂಡು ವೀರನ ರೀತಿ ಬರುವಂತಹ ಮೂರ್ತಿಯಲ್ಲಿ ಕಾಣಸಿಗ್ತಾರೆ. ಈ ದೈವವು ಭೂತಗಣಗಳಿಗೆ ಮತ್ತು ಶಿವಗಣಗಳಿಗೆ ಎಲ್ಲಾ ದೈವಗಳಿಗೆ ಇಷ್ಟವಾಗುವಂತ ಆದಿ ದೇವರು. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರುವಂತಹ ಟಾಪಿಕ್ಸ್ ನ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೇನೆ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.